ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಕ್ಷ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರು ಆಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾನು ಮೇಷರಾಶಿ ಕುರಿತಾಗಿ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ಹೇಳಲಾಗಿತ್ತು. ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಷಭ ರಾಶಿ, ವೃಷಭ ರಾಶಿಗೆ ಸಂಬಂಧಪಟ್ಟ ಹಾಗೆ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನೋಡೋಣ. ಯಾವ ರೀತಿಯಂತಹ ಫಲಗಳು ವೃಷಭ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥ. ವೃಷಭ ರಾಶಿ ಇವರಿಗೆ ಶುಕ್ರಾಧಿಪತಿ. ಶುಕ್ರ ಅಂದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಸೌಭಾಗ್ಯವನ್ನು ಕೊಡ್ತಕ್ಕಂಥವನು, ವಿಶೇಷವಾಗಿ ಸ್ತ್ರೀಯರಿಗೆ ಸೌಭಾಗ್ಯ ಸಿಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ವೃಷಭ ರಾಶಿಯ ಕುರಿತಂತಹ ಮಾಸ ಭವಿಷ್ಯವನ್ನು ಎಲ್ಲರೂ ಕೊನೆಯ ತನಕ ನೋಡ್ತಕ್ಕಂಥದ್ದು ಖಂಡಿತವಾಗ್ಲೂ ನಿಮಗೆ ಅನುಕೂಲವಾಗುತ್ತೆ. ಸರಿ, ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ವೃಷಭ ರಾಶಿಯವರಿಗೆ ಜನವರಿ ಹಾಗೂ ಫೆಬ್ರವರಿ ತಿಂಗಳು ಈ ಎರಡು ಮಾಸ ಏನಿದೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು, ಅನಿರೀಕ್ಷಿತವಾಗಿರ್ತಕ್ಕಂತಹ ಲಾಭ ಉಂಟಾಗ್ತಕ್ಕಂಥದ್ದು. ಅನಿರೀಕ್ಷಿತವಾಗಿ ಅಂದರೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡಿರೋದಿಲ್ಲ ಅಂತಹ ಅನಿರೀಕ್ಷಿತವಾಗಿರ್ತಕ್ಕಂಥ ಲಾಭ ಪ್ರಾಪ್ತವಾಗಂಥ ಸಾಧ್ಯತೆ. ಜೊತೆಗೆ ಮಾಡ್ತಕ್ಕಂಥ ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಪ್ರಗತಿ ಮತ್ತು ಆಸ್ತಿ ಹಣ ಅಂತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ ನಿಮಗೆ ಅನ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಪ್ರಾಪ್ತವಾಗುತ್ತೆ. ಮತ್ತು ಆಸ್ತಿ ಹಾಗೂ ಹಣಕಾಸು ವಿಚಾರಗಳಲ್ಲಿ ಲಾಭವೂ ಕೂಡ ತಮಗೆ ಸಿಗ್ತಕ್ಕಂಥದ್ದು. ಮತ್ತು ಯಾರ್ಯಾರು ಭೂಮಿಯನ್ನು ಖರೀದಿ ಮಾಡಬೇಕು ಅಥವಾ ಸೈಟು ಜಮೀನು ಅಂತೆಲ್ಲ ಏನು ಹೇಳ್ತೀರಿ, ಅಥವಾ ಮನೆ ಯಾರ್ಯಾರು ಖರೀದಿ ಮಾಡೋಕ್ಕಾಗಿಲ್ವೋ ಅವರಿಗೆ ಈ ಒಂದು ಏನು ಕೇಳಿದ್ರೆ ತಿಂಗಳು ತುಂಬ ಉತ್ತಮವಾಗಿರ್ತಕ್ಕಂಥ. ಜನವರಿ ತಿಂಗಳಿಂದ ಹಿಡಿದು ಮೇ ತಿಂಗಳವರೆಗೂ ಸಹಿತ ಈ ಒಂದು ವೃಷಭ ರಾಶಿಯವರಿಗೆ ಆಸ್ತಿ ಹಾಗೂ ಜಮೀನು ಅಥವಾ ವ್ಯವಹಾರಕ್ಕೆ ಸಂಬಂಧ ಸೈಟ್ಗಳನ್ನು ಖರೀದಿ ಮಾಡಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ದಿನಗಳಾಗಿದೆ. ಜನವರಿಯಿಂದ ಹಿಡಿದು ಮೇ ತಿಂಗಳವರೆಗೂ ತಮಗೆ ಒಳ್ಳೆಯ ಕಾಲ. ಇದನ್ನು ಯಾರ್ಯಾರು ಯೂಸ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, ಸರಿನಾ? ಹಣ ಆಸ್ತಿ ಸಂಬಂಧ ಆಯಿತು. ಇನ್ನು ಜೊತೆಗೆ ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವ ರೀತಿಯಿಂದ ಫಲಗಳಾಗತ್ತೆ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಬಡ್ತಿ ಅಂತಕ್ಕಂಥ ಕಾಣ್ತಕ್ಕಂಥದ್ದು, ಪ್ರಮೋಷನ್ಗಳಂತ ಏನು ಹೇಳ್ತೀರಿ ಅದು ಕೂಡ ಪ್ರಾಪ್ತಕ್ಕಂಥ ಕೆಲಸ ಪ್ರಾಪ್ತವಾಗ್ತಕ್ಕಂಥದ್ದು ಇರುತ್ತೆ. ಮತ್ತೆ ಸಹಪಾಠಿಗಳು ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಏನು ಕೇಳಿದ್ರೆ ನಿಮ್ಮ ಜೊತೆಗಿರ್ತಕ್ಕಂಥ ಕಾರ್ಯವರ್ಗದವ್ರು ಏನಿರ್ತಾರೆ, ಸಹಪಾಠಿಗಳೇನಿರ್ತಾರೆ, ಜೊತೆ ಕೆಲಸ ಮಾಡ್ಕೊಳ್ತಕ್ಕಂಥವ್ರು, ಅವ್ರ ಜೊತೆಗೆ ನಿಮ್ಮ ಸಂಬಂಧ ಅಂತಕ್ಕಂಥದ್ದನ್ನು ಚೆನ್ನಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಏನಾಗುತ್ತೆ ಅವರಿಂದ ನಿಮಗೆ ಲಾಭ ಆಗ್ತಕ್ಕಂಥದ್ದು ಮತ್ತು ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಜೊತೆಗಿರ್ತಕ್ಕಂಥವ್ರನ್ನ ಸರಿಯಾಗಿ ಇಟ್ಕೊಳ್ಳೋದ್ರಿಂದ. ಇನ್ನು ಏನು ಕೇಳಿದ್ರೆ ಯಾರಿಗೆ ಒಂದು ಕಲ್ಯಾಣ ಸಂಬಂಧಪಟ್ಟ ಹಾಗೆ ವೃಷಭ ರಾಶಿಯವರಿಗೆ ವಿಳಂಬ ಆಗ್ತಾ ಇದೆ, ಅಂದರೆ ಮದುವೆ ಆಗ್ತಿಲ್ಲ ಸ್ವಾಮಿ ಏನು ನಮ್ಮದು ಅಂತಕ್ಕಂಥವ್ರಿಗೆ ಖಂಡಿತವಾಗಲೂ ಕೂಡ ಈ ಒಂದು ತಿಂಗಳುಗಳಲ್ಲಿ ನಿಮ್ಗೆ ಏನಾಗುತ್ತೆ ಕೇಳಿದ್ರೆ ವೃಷಭ ರಾಶಿಯವರಿಗೆ ಖಂಡಿತವಾಗಲೂ ಕೂಡ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಶುಭ ಸುದ್ದಿ ಅಂತಕ್ಕಂಥದ್ದು ಬರುತ್ತೆ, ಕಲ್ಯಾಣ ಆಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ. ಇನ್ನು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವೂ ಕೂಡ ಜ್ಞಾನಾರ್ಜನೆಗಾಗಿ ಅವರೂ ಕೂಡ ತುಂಬ ಒಳ್ಳೆಯ ತಿಂಗಳು ಅಂತ ಹೇಳ್ಬೋದು. ಇನ್ನು ರಾಜಕೀಯ ಕ್ಷೇತ್ರದವರಿಗಾಗಿರ್ಬೋದು, ಸರ್ಕಾರಿ ಹುದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರಿಗೆಲ್ಲರೂ ಕೂಡ ಶುಭಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು, ಅವರು ಕೂಡ ಗೌರವ ಅಂತಕ್ಕಂಥದ್ದು ಪ್ರಾಪ್ತವಾಗ್ತಕ್ಕಂಥದ್ದು. ಆದರೆ ಸ್ವಲ್ಪ ಏನು ಕೇಳಿದ್ರೆ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಏನು ಹೇಳ್ತಾರೆ, ಶೀಘ್ರವಾಗಿ ನಿರ್ಧಾರಗಳನ್ನ ಕೈಗೊಳ್ಳೋದು, ದಿಢೀರ್ ನಿರ್ಧಾರ ಅಂತ ಹೇಳ್ತೀವಿ. ಏನಾರು ಒಂದು ಕೆಲಸ ಮಾಡ್ಬೇಕಾದ್ರೆ ಪರಾಪರ ವಿಚಾರಣೆಯನ್ನ ಮಾಡದೇನೆ ಅಥವಾ ಅದಕ್ಕೆ ಕೂಲಂಕುಷವಾಗಿ ಅದರ ಕುರಿತು ತಿಳುವಳಿಕೆ ಇಲ್ಲದೇನೆ ಸಡನ್ ಆಗಿ ಏನು ಕೇಳಿದ್ರೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಿಂದ, ದಿಢೀರ್ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ತುಂಬ ಒಂದು ನಷ್ಟ ಆಗತಕ್ಕಂಥ ಸಾಧ್ಯತೆ ಇದೆ. ಅದು ನಿಮ್ಮ ಒಂದು ಏನು ಕೇಳಿದ್ರೆ ಮಾಡ್ತಕ್ಕಂಥ ಕೆಲಸಕ್ಕಾಗಿರ್ಬೋದು, ಹೂಡಿಕೆ ಮಾಡ್ತಕ್ಕಂಥ ಹಣಕ್ಕಾಗಿರ್ಬೋದು, ತುಂಬ ತೊಂದರೆ ಕೊಡ್ತ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿರ್ಧಾರಗಳನ್ನ ಕೈಗೊಳ್ಬೇಕಾದ್ರೆ ಸ್ವಲ್ಪ ಸಮಾಧಾನವಾಗಿ ಕುಳಿತು ಯಾವುದು ಸರಿ ಯಾವುದು ಕೆಟ್ಟದ್ದು ಅಂತಕ್ಕಂಥ ವಿಚಾರವನ್ನು ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಸಡನ್ ಆಗಿ ದಿಢೀರ್ ನಿರ್ಧಾರಗಳನ್ನು ದಯವಿಟ್ಟು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಬೇರೆ ಬೇರೆ ವ್ಯಾವಹಾರಿಕ ಕ್ಷೇತ್ರ ದೃಷ್ಟಿಯನ್ನು ನೋಡಿದಾಗ ಏನು ಹೇಳ್ತೀರಿ ಕೇಳಿದ್ರೆ, ನಾನು ಆಗ್ಲೇ ಹೇಳ್ದಾಗೆ ಬಂಗಾರ, ಬೆಳ್ಳಿ, ವಸ್ತ್ರ, ಒಡವೆ ಇವೆಲ್ಲವನ್ನು ಮಾರಾಟ ಮಾಡೋರಿಗೆ ತುಂಬ ಒಳ್ಳೆಯ ದಿನ, ಅವ್ರಿಗೆ ಖಂಡಿತವಾಗ್ಲೂ ಲಾಭ ಆಗುತ್ತೆ. ಆದರೆ ಕೆಲವೊಂದಿಷ್ಟು ಏನು ಹೇಳ್ತೀರಿ, ಜೂಜು, ಮಸ್ತಿ, ಮೋಜು ಮಾಡೋರು, ಹೂಡಿಕೆ ಮಾಡೋದು, ಗೊತ್ತಾಗುತ್ತೆ ನಿಮ್ಗೆ. ಏನು ಕೇಳಿದ್ರೆ ಜೂಜುಗಳ ಮೇಲೆ ಹಣವನ್ನು ಹಾಕ್ತಕ್ಕಂಥದ್ದು, ಬೇಗ ಶ್ರೀಮಂತರಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಕೇಳಿದ್ರೆ ಲಾಟರಿ ಅಂತಕ್ಕಂಥ ಕೆಲವಷ್ಟು ಜೂಜು ಆಟಗಳಿರುತ್ತೆ, ಬೇರೆ ಬೇರೆ ಆಟಗಳಿದೆ ಸಮಾಜದಲ್ಲಿ. ಅಂತಹ ಒಂದು ಜೂಜು ಆಟಗಳಿಗೆ ಸಂಬಂಧಪಟ್ಟ ಹಾಗೆ, ವ್ಯಸನಗಳಿಗೆ ಸಂಬಂಧಪಟ್ಟ ಹಾಗೆ ಹಣವನ್ನು ಹೂಡಿಕೆ ಮಾಡುವ ವಿಚಾರದಲ್ಲಿ ತುಂಬ ಜಾಗರೂಕರಾಗಿರ್ಬೇಕು. ಯಾಕಂದರೆ ಮೋಸ ಆಗತಕ್ಕಂಥ ಸಾಧ್ಯತೆ ಮತ್ತು ಇರ್ತಕ್ಕಂಥ ಅಷ್ಟು ದ್ರವ್ಯವನ್ನು, ಸಂಪತ್ತನ್ನು, ಇಟ್ಟಿರ್ತಕ್ಕಂಥ ಹಣವನ್ನು ಕಳೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ದಯವಿಟ್ಟು ಅವರು ಹುಷಾರಾಗಿ.
ಇನ್ನು ಏನು ಕೇಳಿದ್ರೆ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಒದ್ದಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಮಾಸ ಇದಾಗಿದೆ, ಖಂಡಿತವಾಗ್ಲೂ ಅನುಕೂಲವಾಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸಾಧ್ಯವಾದರೆ ಗುರು ಹಿರಿಯರಲ್ಲಿ ಸ್ವಲ್ಪ ಅಗೌರವವನ್ನು ತೋರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ದಯಮಾಡಿ ಯಾವುದೇ ಗುರು ಹಿರಿಯರಿಗೆ ಅಗೌರವವನ್ನು ತೋರ್ಲಿಕ್ಕೆ ಹೋಗಬೇಡಿ, ಅದರಿಂದ ನಿಮಗೆ ಕೆಡುಕಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಹೇಳಿರ್ತಕ್ಕಂಥ ಫಲಗಳು ನಿಮಗೆ ಏನಾಗೋದು ಕೇಳಿದ್ರೆ ರಿಪೀಟ್ ಕೂಡ ಆಗ್ಬೋದು, ಅಂದರೆ ರಿವರ್ಸ್ ಕೂಡ ಆಗ್ಬೋದು. ಹಾಗಾಗಿ ಗುರು ಹಿರಿಯರಲ್ಲಿ ನಂಬಿಕೆ ಹಾಗೂ ಶ್ರದ್ಧೆಯನ್ನು ಮತ್ತೆ ಅವರಿಗೆ ಗೌರವ ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ಏನು ಕೇಳಿದ್ರೆ ನೀವು ಇಷ್ಟೆಲ್ಲ ಮುಂದುವರಿತಿರ್ಬೇಕಾದ್ರೆ ದೃಷ್ಟಿ ಅಂತಕ್ಕಂಥದ್ದು ಅಥವಾ ಕೆಟ್ಟ ದೃಷ್ಟಿ ಅಥವಾ ಏನು ಕೇಳಿದ್ರೆ ಶತ್ರುತ್ವ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಆ ಒಂದು ಶತ್ರುಬಾಧೆ ಮತ್ತು ಇರ್ತಕ್ಕಂಥ ನೆಗೆಟಿವಿಟಿ ಕಡಿಮೆ ಆಗಲಿಕ್ಕೆ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಹಾಗೂ ಆರಾಧನೆ ಮಾಡಿಸ್ಕೊ ಬನ್ನಿ, ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗ್ತಕ್ಕಂಥದ್ದು. ಇನ್ನು ತಮಗಿರ್ತಕ್ಕಂಥ ಕೆಲಸದಲ್ಲಿ ಇನ್ನೂ ಪ್ರಗತಿಯನ್ನು ಕಾಣಬೇಕು, ತಮಗೆ ಅನುಕೂಲವಾಗಬೇಕಂದಲ್ಲಿ ಹೆಚ್ಚು ಹೆಚ್ಚು ತಾವು ಏನು ಮಾಡಿದ್ರೆ ತಮ್ಮ ಕುಲದೇವರನ್ನು ಆರಾಧನೆ ಮಾಡಿ ಖಂಡಿತವಾಗ್ಲೂ ಕೂಡ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು. ಹಾಗೆ ವೃಷಭ ರಾಶಿಯವರಿಗೆ ಅಂದ್ಕೊಂಡಿರ್ತಕ್ಕಂಥ ಕೆಲವು ಕಾರ್ಯಗಳು ಆಗ್ತಾ ಇರೋದಿಲ್ಲ. ಅವೆಲ್ಲವೂ ಕೂಡ ಏನು ಕೇಳಿದ್ರೆ ಫೆಬ್ರವರಿ ತಿಂಗಳಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಏನು ನೀವು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ, ಒಂದು ಮನೆಗೆ ಒಂದು ಫ್ರಿಡ್ಜ್ ತೆಗೆದುಕೊಂಡು ಬರಬೇಕು, ಭೋಗ ವಸ್ತುಗಳು ಅಂತ ಕರಿತೀವಿ ಅಲ್ವಾ, ಒಂದು ವಾಹನ ಖರೀದಿ ಮಾಡಬೇಕು, ಒಂದು ಕಾರ್ ತೆಗೆದುಕೊಳ್ಬೇಕು ಅಲ್ವಾ, ಮಕ್ಕಳಿಗೆ ಇಷ್ಟಪಟ್ಟಿರ್ತಕ್ಕಂತಹ ವಸ್ತುಗಳನ್ನು ಕೊಡಿಸ್ಬೇಕು, ಮನೆಯ ಮಡದಿಗೆ ಅಂದರೆ ನಿಮ್ಮ ಒಂದು ಹೆಂಡತಿಗೆ ಇಷ್ಟಪಟ್ಟಿರ್ತಕ್ಕಂಥ ಒಡವೆ ವಸ್ತ್ರಗಳನ್ನು ಎತ್ಕೊಡ್ಬೇಕು ಅಂದ್ಕೊಂಡಿರ್ತೀರಿ. ಒಟ್ಟಾರೆಯಾಗಿ ಭೋಗ ವಸ್ತುಗಳನ್ನು ಅನುಭವಿಸ್ಲಿಕ್ಕೆ ಈ ಒಂದು ತಿಂಗಳು ತುಂಬ ಅನುಕೂಲವಾಗಿರ್ತಕ್ಕಂಥ, ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ಆರ್ಥಿಕ ವ್ಯವಸ್ಥೆ ಅಂತ ಏನು ಹೇಳ್ತೀರಿ ಅದು ಕೂಡ ನಿಮಗೆ ಪ್ರಾಪ್ತವಾಗುತ್ತೆ. ಅಂದರೆ ಯಾವುದೇ ರೀತಿಯಂಥ ಹಣಕಾಸಿನ ತೊಂದರೆ ಆಗೋದಿಲ್ಲ. ಅದಕ್ಕೆ ಬೇಕಾಗಿರತಕ್ಕಂಥ ಸಾಕಷ್ಟು ಏನು ಕೇಳಿದ್ರೆ ನಿಮಗೆ ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು. ಜೊತೆಗೆ ಮನೆಯಲ್ಲಿ ಸ್ವಲ್ಪ ಅಶಾಂತಿ ವಾತಾವರಣ, ಅದು ಯಾಕಪ್ಪ ಅಂತ ಹೇಳಿದ್ರೆ ನೀವು ಮಾಡ್ತಕ್ಕಂಥ ಒಂದಿಷ್ಟು ಕೆಲಸದ ಅಬ್ಬರದಲ್ಲಿ ಮನೆಯವರಿಗೆ ಏನು ಕೇಳಿದ್ರೆ ಸಮಯವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಅಶಾಂತಿ ಇರುತ್ತೆ, ಅದು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಜೊತೆಗೆ ಏನು ಮಾಡಿ ಕೇಳಿದ್ರೆ ನಿಮ್ಮ ಒಂದು ಹೆಂಡತಿಯ ಆರೋಗ್ಯದ ಬಗ್ಗೆ ಗಮನ ಇರಬೇಕು. ನೋಡಿ, ನೀವು ಕೆಲಸ ಮಾಡ್ತಕ್ಕಂಥ ಒಂದು ಭರದಲ್ಲಿ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಅಥವಾ ನಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳ ಒಂದು ಆರೋಗ್ಯದ ವಿಚಾರದಲ್ಲಿ ಏನು ಕೇಳಿದ್ರೆ ಗಮನ ಹರಿಸೋದನ್ನು ಬಿಡಬಾರ್ದು. ಯಾಕಂದರೆ ನಿಮ್ಮ ಒಂದು ಧರ್ಮಪತ್ನಿಯ ಒಂದು ಆರೋಗ್ಯದ ವಿಚಾರದಲ್ಲಿ ಮತ್ತು ಮಕ್ಕಳ ಆರೋಗ್ಯ ವಿಚಾರದಲ್ಲಿ ಗಮನವನ್ನು ಹರಿಸಬೇಕು. ಯಾಕಂದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಿದಾಗ ಏನಾಗುತ್ತೆ ಕೇಳಿದ್ರೆ ಹೆಚ್ಚಿಗೆ ಆಗತಕ್ಕಂಥ ಸಂಭವ ಇರುತ್ತೆ. ಜೊತೆಗೆ ಎಲ್ಲ ರೀತಿಯಂತಹ ಕೆಲಸ ಕಾರ್ಯಗಳಲ್ಲಿ ಜಯ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ಯಾವುದೇ ಒಂದು ಕೆಲಸಕ್ಕೂ ಕೂಡ ಕೈ ಹಾಕಿದ್ರೆ ಅದರಲ್ಲಿ ಜಯ ಅಂತಕ್ಕಂಥದ್ದು ಪ್ರಾಪ್ತ ಆಗ್ತಕ್ಕಂಥದ್ದು. ವಿಜಯಲಕ್ಷ್ಮಿ ನಿಮಗೆ ಸದಾಕಾಲವಾಗಿ ಒಲಿತಕ್ಕಂಥ ಮಾಸ ಇದಾಗಿದೆ. ಜೊತೆಗೆ ಮಾಡ್ತಕ್ಕಂತಹ ಕೆಲಸ ಕಾರ್ಯದಲ್ಲಿ ಬಡ್ತಿ ಅಂತ ಹೇಳಿದೆ. ಹಾಗಿದ್ದಾಗ ಏನಾಗುತ್ತೆ ಕೇಳಿದ್ರೆ, ಅಲ್ಲಿ ಇರ್ತಕ್ಕಂಥ ನಿಮ್ಮ ಒಂದಿಷ್ಟು ಸಹಪಾಠಿಗಳು, ಒಂದಿಷ್ಟು ಪ್ರಮಾಣದ ಜನಗಳು ಏನು ಮಾಡ್ತಾರೆ ಕೇಳಿದ್ರೆ, ನೀವು ಸಹಾಯವನ್ನು ಮಾಡ್ತಾರೆ ನಿಮ್ಮ ಏಳಿಗೆಯನ್ನು ಕಂಡು. ಆದರೆ ಒಂದಿಷ್ಟು ಪ್ರಮಾಣದ ಸಹಪಾಠಿಗಳು ನಿಮ್ಮ ಒಂದು ಏಳಿಗೆನ ಸಹಿಸೋದಿಲ್ಲ. ಅವ್ರು ಏನು ಮಾಡ್ತಾರೆ ಕೇಳಿದ್ರೆ, ನಿಮ್ಮ ಮೇಲ್ವರ್ಗದ ಅಧಿಕಾರಿಗಳಲ್ಲಿ ಕೆಲವೊಂದಿಷ್ಟು ಸುಳ್ಳು ಮಾತುಗಳನ್ನು ಹೇಳ್ತಕ್ಕಂಥದ್ದು, ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಅಪಕೀರ್ತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ನಿಮಗೆ ನೆಮ್ಮದಿ ಇಲ್ಲದೆ ಇರತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಸಮಯ ಇರುತ್ತೆ. ಹಾಗಾಗಿ ಅದ್ಯಾವುದಕ್ಕೂ ಕೂಡ ತಲೆಯನ್ನು ಕೆಡಿಸದೆ ನಾನಾಗಲೇ ಹೇಳಿದಾಗೆ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಿ, ಜೊತೆಗೆ ಶ್ರೀ ದುರ್ಗಾದೇವಿಯನ್ನು ಆರಾಧನೆ ಮಾಡಿ ಆ ತಾಯಿ ನಿಮ್ಮನ್ನು ಖಂಡಿತವಾಗ್ಲೂ ಕೂಡ ಕಾಪಾಡ್ತಾರೆ. ಸಾಧ್ಯವಾದ ಶುಕ್ರವಾರ ಹಾಗೂ ಮಂಗಳವಾರದಂದು ದುರ್ಗಾದೇವಿ ದೇವಾಲಯಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಹಾಗೂ ಲಿಂಬೆ ಹಣ್ಣಿನ ಒಂದು ದೃಷ್ಟಿಯನ್ನು ನೀವು ತೆಗೆದುಕೊಂಡು ಬನ್ನಿ, ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗ್ತಕ್ಕಂಥದ್ದು. ಜೊತೆಗೆ ನಿಮ್ಮ ಒಂದು ಮಕ್ಕಳ ವಿದ್ಯಾಭ್ಯಾಸವು ಕೂಡ ಈ ಒಂದು ತಿಂಗಳಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಬೇರೆ ಬೇರೆ ನಾನು ಆಗಲೇ ಹೇಳಿದಾಗೆ ಜೂಜು, ಬೇರೆ ಬೇರೆ ವ್ಯವಹಾರದಲ್ಲಿ ಸಂಬಂಧಪಟ್ಟ ಹಾಗೆ ಹೂಡಿಕೆಯನ್ನು ಮಾಡ್ತಕ್ಕಂಥವ್ರು ಏನು ಹೇಳ್ತೀರಿ, ಮೋಜು ಮಸ್ತಿ ಸಂಬಂಧಪಟ್ಟ ಹಾಗೆ ಹೂಡಿಕೆ ಮಾಡ್ತೀರಿ, ರೇಸ್ ಅಂತ ಹೇಳ್ತೀರಿ, ಇದೆಲ್ಲ ಒಂದು ಜೂಜು ವಿಚಾರದಲ್ಲಿ ಹೂಡಿಕೆ ಮಾಡ್ತಕ್ಕಂಥವ್ರು ಜಾಗೃತಕರಾಗಿ. ಇನ್ನು ಬೇರೆ ಬೇರೆ ಏನು ಕೇಳಿದ್ರೆ ಪೆಟ್ರೋಲಿಯಂ ಪದಾರ್ಥಗಳಾಗಿರ್ಬೋದು, ಕಬ್ಬಿಣ ವಸ್ತುಗಳಾಗಿರ್ಬೋದು, ಐರನ್ ಪದಾರ್ಥಗಳು ಹೇಳ್ತೀವಿ, ಈ ಒಂದು ವ್ಯಾಪಾರ ಮಾಡ್ತಕ್ಕಂಥವ್ರು, ರೇಷ್ಮೆ ಒಡವೆ ವಸ್ತ್ರವನ್ನು ಮಾಡ್ತಕ್ಕಂಥವ್ರು, ಬಂಗಾರ ಬೆಳ್ಳಿ ಈ ರೀತಿಯಾಗಿ ವ್ಯಾಪಾರ ಮಾಡ್ತಕ್ಕಂಥವ್ರು ತುಂಬ ಖಂಡಿತವಾಗಲೂ ಉತ್ತಮವಾಗಿರ್ತಕ್ಕಂಥ ಮಾಸ ಇದಾಗಿರುತ್ತೆ, ಒಳ್ಳೆಯ ಲಾಭ ಕೂಡ ಸಿಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ಹಿತಶತ್ರುಗಳಿಂದ ದೂರ ಇರಬೇಕಾಗತ್ತೆ. ಯಾಕೆಂತ ಕೇಳಿದ್ರೆ ಎಲ್ಲವೂ ನಮಗೆ ಪ್ರಾಪ್ತವಾಗ್ತದೆ ಅಂತಂದ್ಮೇಲೆ ಜೊತೆಗಿರೋರೇ ನಮಗೆ ಏನು ಕೇಳಿದ್ರೆ ಮೋಸವನ್ನು ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಹಿತಶತ್ರುಗಳಿಂದ ಜಾಗರೂಕರಾಗಿ ಇವಿಷ್ಟನ್ನು ಮಾಡ್ತಾರೆ. ಜೊತೆಗೆ ಸಾಧ್ಯವಾದರೆ ಏನು ಕೇಳಿದ್ರೆ ಈ ತಿಂಗಳು ನೀವು ಸಾಧ್ಯವಾದಲ್ಲಿ ಕರಿಯ ನಾಯಿ ಹಾಗೂ ಕಾಗೆ, ಕಪ್ಪು ಬಣ್ಣದ ಶ್ವಾನ ಮತ್ತು ಕಾಗೆಗೆ ಏನು ಮಾಡ್ಕೊಳ್ಳಿದ್ರೆ ಆಹಾರವನ್ನು ಕೊಡಿ. ಇದರಿಂದ ನಿಮ್ಮ ಮೇಲಿರ್ತಕ್ಕಂಥ ಕೆಟ್ಟ ದೃಷ್ಟಿ ಏನಿದೆ, ನಿಮ್ಮ ಮೇಲೆ ಮಾಡ್ತಕ್ಕಂಥ ಪ್ರಯೋಗಗಳು ಅಥವಾ ನಿಮ್ಮ ಮೇಲಿರ್ತಕ್ಕಂಥ ಕೆಟ್ಟ ದೃಷ್ಟಿ ಎಲ್ಲ ಏನಿರುತ್ತೆ, ಇದು ಖಂಡಿತವಾಗ್ಲೂ ಕೂಡ ನಿವಾರಣೆ ಆಗತ್ತೆ. ನೋಡಿ, ಕಪ್ಪು ಕಾಗೆ ಹಾಗೂ ಏನು ಕೇಳಿದ್ರೆ ಕಪ್ಪು ಬಣ್ಣದ ಶ್ವಾನ ಅಂದರೆ ನಾಯಿ, ಇವುಗಳಿಗೆ ಆಹಾರವನ್ನು ಕೊಡೋದನ್ನು ಪ್ರತಿನಿತ್ಯ ಆಹಾರ ಕೊಡ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡಿ ಖಂಡಿತವಾಗ್ಲೂ ಕೂಡ ತಮಗಿರ್ತಕ್ಕಂಥ ದೃಷ್ಟಿ ಹಾಗೂ ಶತ್ರುಬಾಧೆ, ಈ ಹಿತಶತ್ರುಗಳಿಂದ ನಿಮಗೆ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಖಂಡಿತವಾಗ್ಲೂ ಕೂಡ ನಿಮಗೆ ಅನುಕೂಲವಾಗ್ತಕ್ಕಂಥದ್ದು. ಒಟ್ಟಾರೆಯಾಗಿ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಈ ಒಂದು ಸಮಯ ಏನಿದೆ, 2 ತಿಂಗಳ ಸಮಯ, ಈ ಸಮಯದಲ್ಲಿ ನಿಮಗೆ ಹೆಚ್ಚು ಶುಭಫಲಗಳು ಪ್ರಾಪ್ತವಾಗುತ್ತೆ. ಇನ್ನು ಕೋರ್ಟು ವ್ಯವಹಾರ ಕಚೇರಿ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಅಪಜಯ ಕಾಣಿಸುತ್ತೆ, ಅದಕ್ಕೇನು ಭಯಪಡ್ಲಿಕ್ಕೆ ಹೋಗಬೇಡಿ.
ನೀವು ನಂಬಿರ್ತಕ್ಕಂಥ ದೇವರನ್ನು ಸರಿಯಾಗಿ ಆರಾಧನೆ ಮಾಡಿ ಮತ್ತು ನಾನು ಹೇಳಿರ್ತಕ್ಕಂಥ ದೇವತೆಗಳನ್ನು ಸರಿಯಾದ ರೀತಿಯಲ್ಲಿ ಸ್ಮರಣೆ ಮಾಡ್ತಾ, ಪ್ರಾರ್ಥನೆಯನ್ನು ಮಾಡ್ತಾ, ಶ್ರದ್ಧೆಯಿಂದ ನಿಮ್ಮ ಕೆಲಸವನ್ನು ಮಾಡ್ತಾ ಹೋದಲ್ಲಿ ಖಂಡಿತವಾಗಲೂ ಕೂಡ ತಮಗೆ ಒಳ್ಳೆಯ ಫಲಗಳು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾ, ಮುಂದಿನ ಒಂದು ಸಂಚಿಕೆಯಲ್ಲಿ ಮುಂದೆ ಬರ್ತಕ್ಕಂಥ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಅಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮ ಸನಾತನ 95 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗಲಿ.